ಸುಪ್ರೀಂ ಕೋರ್ಟ್ನಲ್ಲಿ ಬುರುಡೆ ಗ್ಯಾಂಗ್ಗೆ ಭಾರಿ ಮುಖಭಂಗ ಆಗಿದೆ. ಸುಪ್ರೀಂ ತಪರಾಕಿ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಕೀಲರನ್ನೇ ಕೇಳಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ ಮಟ್ಟಣ್ಣನವರು. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಆಗಿದ್ದು ಸತ್ಯ. ಪಿಐಎಲ್ ಅನ್ನ ಹಾಕಿದ್ದಕ್ಕೆ ಕಾರಣ ಕೇಳಿ ಅರ್ಜಿಯನ್ನ ವಜಾ ಮಾಡಲಾಗಿತ್ತು ಅಂತ ಮಟ್ಟಣ್ಣನವರು ರಿಪ್ಲೈ ಕೊಟ್ಟಿರೋದು. ವಿಟ್ನೆಸ್ಗೆ ಭದ್ರತೆ ಕೊಡಬೇಕು, ಎಫ್ಐಆರ್ ದಾಖಲಿಸಿ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟ್. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ವಕೀಲರನ್ನೇ ಸಂಪರ್ಕಿಸಿ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ.
ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ.
ಸುಪ್ರೀಂ ಕೋರ್ಟ್ನಲ್ಲಿ ಬುರುಡೆ ಗ್ಯಾಂಗ್ಗೆ ಭಾರಿ ಮುಖಭಂಗ ಆಗಿದೆ. ಸುಪ್ರೀಂ ತಪರಾಕಿ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಕೀಲರನ್ನೇ ಕೇಳಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ ಮಟ್ಟಣ್ಣನವರು. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಆಗಿದ್ದು ಸತ್ಯ. ಪಿಐಎಲ್ ಅನ್ನ ಹಾಕಿದ್ದಕ್ಕೆ ಕಾರಣ ಕೇಳಿ ಅರ್ಜಿಯನ್ನ ವಜಾ ಮಾಡಲಾಗಿತ್ತು ಅಂತ ಮಟ್ಟಣ್ಣನವರು ರಿಪ್ಲೈ ಕೊಟ್ಟಿರೋದು. ವಿಟ್ನೆಸ್ಗೆ ಭದ್ರತೆ ಕೊಡಬೇಕು, ಎಫ್ಐಆರ್ ದಾಖಲಿಸಿ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟ್. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ವಕೀಲರನ್ನೇ ಸಂಪರ್ಕಿಸಿ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ.
ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ
ಸುಪ್ರೀಂ ಕೋರ್ಟ್ನಲ್ಲಿ ಈ ಬುರುಡೆ ಗ್ಯಾಂಗ್ಗೆ ಭಾರಿ ಮುಖಭಂಗ ಆಗಿದೆ. ಸುಪ್ರೀಂ ತಪರಾಕಿ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಕೀಲರನ್ನೇ ಕೇಳಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ ಮಟ್ಟಣ್ಣನವರು. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಆಗಿದ್ದು ಸತ್ಯ. ಪಿಐಎಲ್ ಅನ್ನ ಹಾಕಿದ್ದಕ್ಕೆ ಕಾರಣ ಕೇಳಿ ಅರ್ಜಿಯನ್ನ ವಜಾ ಮಾಡಲಾಗಿತ್ತು ಅಂತ ಮಟ್ಟಣ್ಣನವರು ರಿಪ್ಲೈ ಕೊಟ್ಟಿರೋದು. ವಿಟ್ನೆಸ್ಗೆ ಭದ್ರತೆ ಕೊಡಬೇಕು, ಎಫ್ಐಆರ್ ದಾಖಲಿಸಿ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟ್. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ವಕೀಲರನ್ನೇ ಸಂಪರ್ಕಿಸಿ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ.
ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ
ಸುಪ್ರೀಂ ಕೋರ್ಟ್ನಲ್ಲಿ ಈ ಬುರುಡೆ ಗ್ಯಾಂಗ್ಗೆ ಭಾರಿ ಮುಖಭಂಗ ಆಗಿದೆ. ಸುಪ್ರೀಂ ತಪರಾಕಿ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಕೀಲರನ್ನೇ ಕೇಳಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ ಮಟ್ಟಣ್ಣನವರು. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಆಗಿದ್ದು ಸತ್ಯ. ಪಿಐಎಲ್ ಅನ್ನ ಹಾಕಿದ್ದಕ್ಕೆ ಕಾರಣ ಕೇಳಿ ಅರ್ಜಿಯನ್ನ ವಜಾ ಮಾಡಲಾಗಿತ್ತು ಅಂತ ಮಟ್ಟಣ್ಣನವರು ರಿಪ್ಲೈ ಕೊಟ್ಟಿರೋದು. ವಿಟ್ನೆಸ್ಗೆ ಭದ್ರತೆ ಕೊಡಬೇಕು, ಎಫ್ಐಆರ್ ದಾಖಲಿಸಿ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟ್. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ವಕೀಲರನ್ನೇ ಸಂಪರ್ಕಿಸಿ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ.
ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ.
ಸುಪ್ರೀಂ ಕೋರ್ಟ್ನಲ್ಲಿ ಬುರುಡೆ ಗ್ಯಾಂಗ್ಗೆ ಭಾರಿ ಮುಖಭಂಗ ಆಗಿದೆ. ಸುಪ್ರೀಂ ತಪರಾಕಿ ಬೆನ್ನಲ್ಲೇ ಗಿರೀಶ್ ಮಟ್ಟಣ್ಣನವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಕೀಲರನ್ನೇ ಕೇಳಿ ಅಂತ ಹೇಳಿ ಜಾರ್ಕೊಂಡಿದ್ದಾರೆ ಮಟ್ಟಣ್ಣನವರು. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಆಗಿದ್ದು ಸತ್ಯ. ಪಿಐಎಲ್ ಅನ್ನ ಹಾಕಿದ್ದಕ್ಕೆ ಕಾರಣ ಕೇಳಿ ಅರ್ಜಿಯನ್ನ ವಜಾ ಮಾಡಲಾಗಿತ್ತು ಅಂತ ಮಟ್ಟಣ್ಣನವರು ರಿಪ್ಲೈ ಕೊಟ್ಟಿರೋದು. ವಿಟ್ನೆಸ್ಗೆ ಭದ್ರತೆ ಕೊಡಬೇಕು, ಎಫ್ಐಆರ್ ದಾಖಲಿಸಿ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟ್. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ವಕೀಲರನ್ನೇ ಸಂಪರ್ಕಿಸಿ ಅಂತ ಮಟ್ಟಣ್ಣನವರು ಹೇಳಿದ್ದಾರೆ.
ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ಐಆರ್ ನ ದಾಖಲೆ ಮಾಡಬೇಕು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ PIL, it was a public interest litigation ಆಯ್ತು. ಈಗ ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ.